organized, calm, ambitious and focused child. Congratulations. A big round of applause. Awards from Zahodiya. Awards from bharati He has brought name and fame to the school, to the management, to the parents, to the faculty, and to the teachers of Rashwatha Navidya Kendra. And congratulations, time! Rushali, with a score of 97.2%. Possesses intellectual curiosity and insight, and a graceful Bharatnatyam dancer. <laughs> Muta Shubha, with a score of 96.4%, is a literary genius. Out of 783 students, 75 students have scored more than 95%. That is. 1 3% of the total strength. This is about the grade analysis. When it comes to the sentence, the children who have scored 100 on 100 in their respective subjects, <laughs> total sentence from all our 7 schools is 110. So in Sanskrit, we have 73 sentence. Social Science 15, Canada 12, Mathematics 5, Science 3, AI 2, and IT 1. In 22 23, we had 53 children scoring more than 95%, and this year it has raised to 80%. So there is 151% of growth. When it comes to the distinction, we had 268, and this year it has raised to 297, which is 111% growth. So, again, when it comes to the centum, we had 56 centums last year, and it is 111, which is again 198% growth. It's all because of the dedication rendered by all my children sitting here, and the fullest cooperation given by all the parents, and of course. ದಿ ಟೀಚರ್ಸ್ ಹಿಯರ್ ಶಿಕ್ಷಣದ ಉದ್ದೇಶ ನಿಮಗೆಲ್ರಿಗೂ ಗೊತ್ತೇ ಇದೆ ನಾವು ಶಾಲೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಹತ್ರ ರಾಜ್ಯ ಪಠ್ಯಕ್ರಮದ ಈಗಾಗಲೇ ಶಾಲೆಗಳು ಹನ್ನೆರಡಿದೆ ಸುಮಾರು ಏಳೆಂಟು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಸಿ ಬಿ ಸಿಯನ್ನು ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಇದ್ದಿದ್ದು ಒಳ್ಳೆಯ ಶಿಕ್ಷಣ ಕೊಡಬೇಕು ವ್ಯವಸ್ಥಿತವಾದಂತಹ ಕಟ್ಟಡ ಇರಬೇಕು ಎಲ್ಲ ರೀತಿಯ ಫೆಸಿಲಿಟೀಸ್ ಇರಬೇಕು ಆದರೆ ನಮ್ಮ ಭಾರತೀಯತೆಯನ್ನು ನಮ್ಮ ಜ್ಞಾನ ಪರಂಪರೆಯನ್ನು ನಮ್ಮ ನೈಜ ಇತಿಹಾಸವನ್ನು ಮಕ್ಕಳಲ್ಲಿ ಬೆಳೆಸಬೇಕು ಅವರು ಸಾಮಾಜಿಕ ಬದ್ಧರಾಗಿ ರಾಷ್ಟ್ರೀಯ ಒಳಗೊಂಡು ಒಳ್ಳೆಯ ವ್ಯಕ್ತಿಗಳಾಗಿ ನಿರ್ಮಾಣ ಆಗಬೇಕು ಈ ದೃಷ್ಟಿಯಿಂದ ನಾವು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ ನಮ್ಮ ದೇಶದ ಪ್ರತಿಯೊಂದು ಕಣ ಕಣ ಅದು ಗೋ ಇರ್ಬೋದು ಗಂಗೆ ಇರ್ಬೋದು ನೀರಿರ್ಬೋದು ಎಲ್ಲವೂ ಪವಿತ್ರ ನನಗೆ ಇಲ್ಲಿನ ಮಹಾಪುರುಷರ ಸಾಧನೆ ನನಗೆ ಬಹಳ ಹೆಮ್ಮೆಯನ್ನು ಕೊಡುವಂಥ ಕೆಲಸ ಸಮಾಜ ಮತ್ತು ಜನರ ಬಗ್ಗೆ ನನಗೆ ಯಾವಾಗಲೂ ಸಕಾರಾತ್ಮಕ ಭಾವನೆ ನೆಗೆಟಿವ್ ಥಿಂಕಿಂಗ್ ಇಲ್ಲ ಈ ಸಮಾಜದಲ್ಲಿ ನಾವು ನೋಡ್ತೇವೆ ಎಲ್ಲರೂ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಆದರೆ ನಮ್ಮ ಶಾಲೆಯಲ್ಲಿ ಓದಿದಂಥ ಮಕ್ಕಳಿಗೆ ವಿಶ್ವಾಸ ಇದೆ ನಾವು ಸಮಾಜವನ್ನು ಬದಲಾವಣೆ ತರ್ತೀವಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡ್ತೀವಿ ನಾನು ಒಳ್ಳೆಯವನಾಗ್ತೇನೆ ನನ್ನಿಂದಾಗಿ ಸಮಾಜ ಒಳ್ಳೆಯದಾಗುತ್ತೆ ಈ ಮಾತು ನಮ್ಮ ಶಾಲೆಯಲ್ಲಿ ಹೋದಂಥ ಮಕ್ಕಳಲ್ಲಿ ಸಹಜವಾಗಿ ಬರುವಂಥ ವ್ಯವಸ್ಥೆಯನ್ನು ನಾವು ರೂಪಿಸಿಕೊಂಡಿದ್ದೀವಿ ನಮ್ಮ ತರಗತಿಯಲ್ಲಿ ಶೇಕಡಾ ತೊಂಬತ್ತೈದರಷ್ಟು ನಾವು ಏನು ಪಡ್ಕೊಂಡಿದ್ದೀವಿ ನೀವು ಪಡ್ಕೊಂಡಿರೋದ್ರ ಬಗ್ಗೆ ಹೆಮ್ಮೆ ಇರಬೇಕು ಸಂತೋಷ ಇರಬೇಕು ತೃಪ್ತಿ ಇರಬೇಕು తొంతుర పడుకో విద్యార్థి బాళజ బిస్ ఈ వాట్ దినేశ్ ఎగడేజీ సెడ్ ఇన్ ది ఇనిషియల్ రిమార్క్స్ ద సోల్జర్ విచ్ వాస్ వాస్ డై వాఫర్డ్ వాటర్ He wanted the other soldier to be offered water. When I am receiving a prize here, I am very happy about myself. I am extremely happy about myself. But do I remember my friends in the class who did not get 95%? This is the thinking of. ಎನಿ ರಾಷ್ಟ್ರೋತ್ಥಾನ ಸ್ಟೂಡೆಂಟ್ ಅಕಾರ್ಡಿಂಗ್ ಟು ಮತ್ತು ಇಲ್ಲಿ ಆ ಮಕ್ಕಳನ್ನ ಪರಿಚಯ ಮಾಡುವಾಗ ಅವರ ಟ್ಯಾಲೆಂಟ್ಗಳು ಜೊತೆಗೆ ಹೇಳ್ತಾ ಇದ್ರು ಅದು ಒಂದು ವಿಶೇಷನೆ ಬರೀ ಅವರು ನೈಂಟಿ ಫೈವ್ ಪರ್ಸೆಂಟ್ ಅಥವಾ ಏನೋ ಒಂದು ಪರ್ಸೆಂಟ್ ತಗೊಂಡಿದ್ದಾರೆ ಅಂತಲ್ಲ ಅವ್ರ ಆಟದಲ್ಲಿ ಯಾವುದ್ರಲ್ಲಿ ಮುಂದಿದ್ದಾರೆ ಮತ್ತು ಯಾವ ಸಂಗೀತದಲ್ಲಿ ಮುಂದಿದ್ದಾರೆ ಬೇರೆ ಚಟುವಟಿಕೆಗಳಿದ್ದಾರೆ ಮತ್ತು ಒಂದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಕೇಳಿಸ್ತಾ ಇತ್ತು ಮಧ್ಯೆ ಮಧ್ಯೆ ಮಲ್ಟಿ ಟ್ಯಾಲೆಂಟೆಡ್ ಅಂತ ನನಗನ್ಸುತ್ತೆ ನೀವುಗಳೆಲ್ಲ ಈಗ ತಾನೇ ಶಾಲೆಯನ್ನು ಬಿಟ್ಟು ಮುಂದಕ್ಕೆ ಬರ್ತಾ ಇದ್ದೀರಾ ಇದೊಂದು ಭಾಳ ತುಂಬ ವಿಶೇಷವಾದಂಥ ಕಾಲಖಂಡ ವೆರಿ ಬಿಗ್ ಟ್ರಾನ್ಸಿಷನ್ ಈಸ್ ಹ್ಯಾಪ್ನಿಂಗ್ ನಾವು ಅದಕ್ಕೆ ಬೇಕಾಗಿರುವಂಥ ಒಂದಿಷ್ಟು ತಯಾರಿಯನ್ನು ಖಂಡಿತ ರಾಷ್ಟ್ರೋತ್ಥಾನ ಶಾಲೆ ನಿಮಗೆಲ್ಲ ಮಾಡಿದೆ ಅಂದರೆ ಇವಾಗ ಜಗತ್ತು ತುಂಬ ಬದಲಾಗ್ತಾ ಇದೆ ಬಹುಶಃ ಇಲ್ಲಿ ಬಂದಿರುವಂಥ ಪೇರೆಂಟ್ಸಿಗೆ ಮತ್ತು ಟೀಚರ್ಸ್ಗೆ ಗೊತ್ತಿದೆ ಕಳೆದ ಅನೇಕ ವರ್ಷಗಳಲ್ಲಿ ಯಾವ ರೀತಿ ಬದಲಾವಣೆಗಳಾಗಿ ಹೋಗಿದೆ ಅಂತ ಈಗ ನಾ ಈಗ ಒಂದು ಜನರೇಷನ್ ಟು ಜನರೇಷನ್ ಯಾವುದನ್ನು ಜನರೇಷನ್ ಗ್ಯಾಪ್ ಅಂತ ಎಂಬತ್ತರ ದಶಕದಲ್ಲಿ ಆಲ್ವಿನ್ ಟಾಫಲರು ಫ್ಯೂಚರ್ ಶಾಕ್ ಅನ್ನೋ ಪುಸ್ತಕದಲ್ಲಿ ಮೊದಲು ಉಲ್ಲೇಖ ಮಾಡಿದ್ದ ಅಂದರೆ ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ಗೆ ಕಾಲಮಾನದಲ್ಲಿ ಒಟ್ಟು ಸಮಾಜದಲ್ಲಿ ಆಗುವಂಥ ಬದಲಾವಣೆಗಳು ಎಷ್ಟು ಮಟ್ಟಿಗೆ ಇರುತ್ತೆ ಅಂದರೆ ಒಂದು ಜನ್ರೇಷನ್ ಮತ್ತೊಂದು ಜನ್ರೇಷನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಬಹುಶಃ ಆ ರೀತಿಯ ಒಂದು ಬಹಳ ದೊಡ್ಡ ಬದಲಾವಣೆಯ ಪರ್ವವನ್ನು ನಾನೊಂದಿಷ್ಟು ನೋಡಿದ್ದೀನಿ ಮತ್ತು ಈಗ ನಿಮ್ಮ ಪೇರೆಂಟ್ಸ್ ಒಂದಿಷ್ಟು ನೋಡಿದ್ದಾರೆ ಟೀಚರ್ಸ್ ಒಂದಿಷ್ಟು ನೋಡಿದ್ದಾರೆ ಆದರೆ ಆ ಬದಲಾವಣೆ ವೇಗ ಎಷ್ಟು ಜಾಸ್ತಿ ಆಗ್ತಾ ಇದೆ ಅಂದರೆ ಬಹುಶಃ ಇವಾಗ ಹತ್ತನೇ ಕ್ಲಾಸ್ ಮುಗಿಸಿರೋರಿಗೂ ಆರನೇ ಕ್ಲಾಸ್ನವ್ರಿಗೂ ಭಾಳ ವ್ಯತ್ಯಾಸ ಆಗೋಗಿರುತ್ತೆ ಎರಡು ವರ್ಷ ಮೂರು ವರ್ಷಕ್ಕೇನೆ ಇವತ್ತು ಇದೆ ಈ ಬದಲಾವಣೆ ವೇಗ ಈ ಪ್ರಮಾಣದಲ್ಲಿ ನಡೀತಿರೋದ್ರಿಂದ ಈಗ ನೀವುಗಳು ಯಾರು ಹತ್ತನೇ ಕ್ಲಾಸ್ ಇವಾಗ ಕಂಪ್ಲೀಟ್ ಮಾಡಿದ್ರಿ ನೀವು ನಿಮ್ಮ ಅಂಡರ್ ಗ್ರಾಜ್ಯುಯೇಷನ್ ಡಿಗ್ರಿನ ಡಿಗ್ರಿನ ಕಂಪ್ಲೀಟ್ ಅಷ್ಟೊತ್ತಿಗೆ ಎಷ್ಟು ಬದಲಾವಣೆ ಆಗಿರುತ್ತೆ ಅಂತ ಈಗ ಊಹೆ ಮಾಡೋಕ್ಕೆ ಕೂಡ ಆಗಲ್ಲ ಅಷ್ಟೊಂದು ಬದಲಾವಣೆ ಆಗೋಗಿರುತ್ತೆ ಮತ್ತು ಇನ್ನೊಂದು ಬಹುಶಃ ಈ ಜನ್ರೇಷನ್ನು ತುಂಬ ಗಾಢವಾಗಿ ಎದುರಿಸ್ತಾ ಇರುವಂಥ ಒಂದು ದೊಡ್ಡ ಚಾಲೆಂಜ್ ನನಗನ್ಸೋದು ಡಿಸ್ಟ್ರಾಕ್ಷನ್ ನಿಮಗಿರುವಂಥ ಡಿಸ್ಟ್ರಾಕ್ಷನ್ನಿನ ಮಟ್ಟ ಬಹುಶಃ ಹಿಂದಿನ ಜನರೇಷನ್ನ ಮಕ್ಕಳಿಗೆ ಇರಲಿಲ್ಲ ಅದು ಮೊಬೈಲ್ ಫೋನ್ ಇರ್ಬೋದು ಇಂಟರ್ನೆಟ್ ಇರಬಹುದು ಅಥವಾ ಏನೇನೋ ಗ್ಯಾಜೆಟ್ಸ್ ಇರ್ಬೋದು ವೀಡಿಯೋ ಗೇಮ್ ಇರ್ಬೋದು ಯೂಟ್ಯೂಬ್ ಇರ್ಬೋದು ತುಂಬ ವಿಷಯಗಳಿದೆ ಅಟ್ರ್ಯಾಕ್ಷನ್ಸ್ ಇದೆ ಡಿಸ್ಟ್ರಾಕ್ಷನ್ಸ್ ಇದೆ ಈ ಡಿಸ್ಟ್ರ್ಯಾಕ್ಷನ್ಸನ್ನ ನೀವು ನೀವು ಈಗಾಗಲೇ ನೀವು ಇಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದೀರಾ ಅಂದರೆ ಬಹುಮಟ್ಟಿಗೆ ಈ ಡಿಸ್ಟ್ರಾಕ್ಷನ್ನು ನೀವು ಮ್ಯಾನೇಜ್ ಮಾಡೋಕ್ಕಾಗಿದೆ ಅಂತ ಆದರೆ ದಿಸ್ ಈಸ್ ನಾಟ್ ಒನ್ ಡೇ ಜಾಬ್ ದಿಸ್ ಇಸ್ ಎವ್ರಿ ಡೇ ಸ್ಟ್ರಗಲ್ ನೀವು ಒಂದು ದೃಢ ನಿರ್ಧಾರ ಮಾಡಿ ನಾನು ಇಲ್ಲಪ್ಪ ನಾನು ಈ ಗ್ಯಾಜೆಟ್ಸಿಂದ ದೂರ ಇರ್ತೀನಿ ಅಂತ ಅಂದ್ಕೊಂಡ್ರೆ ಅಥವಾ ನಾನು ಯಾವುದನ್ನು ಕಲಿಬೇಕೋ ಅದಕ್ಕೆ ಮಾತ್ರ ಈ ಗ್ಯಾಜೆಟ್ಸನ್ನು ಉಪಯೋಗಿಸ್ತೀನಿ ಅಂತ ಅಂದ್ಕೊಂಡ್ರೆ ಅದು ಆವತ್ತಿನ ಆ ಕ್ಷಣದ ನಿರ್ಧಾರ ಆಗಿರುತ್ತೆ ನಾಳೆ ಮತ್ತೆ ಬದಲಾಗುತ್ತೆ ಯಾರೋ ನಿಮ್ಮ ಪಕ್ಕದವ್ರು ಕೇಳ್ತಾರೆ ಅದನ್ನ ನೀವು ನೋಡಿದೀಯಾ ಅಂತ ಅದನ್ನು ನೋಡೋಕ್ಕೆ ಅಂತ ಹೋಗ್ತೀರಾ ಅದಾದಮೇಲೆ ಎಷ್ಟೋ ಗಂಟೆಗಳೇ ಕಳೆದೋಗ್ಬಿಟ್ಟಿರುತ್ತೆ ಹಾಗಾಗಿ ಈ ಒಂದು ಚಾಲೆಂಜನ್ನು ನೀವು ಫೇಸ್ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ಮಾನಸಿಕ ದಾರ್ಢ್ಯವನ್ನು ಏಕಾಗ್ರತೆಯನ್ನು ಬೆಳೆಸ್ಕೊಳ್ಳೋದು ತುಂಬ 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 ಅಗತ್ಯ ಇದೆ ನಿಮ್ಮ ಮುಂದಿನ ಜೀವನದ ಯಶಸ್ಸಿಗೆ ಶಿಕ್ಷಕರು ಹೇಗೆ ಅಂದರೆ ಹೇಗೆ ಕುಂಬಾರ ತನ್ನ ಮಡಿಕೆನ ತುಂಬ ನಾಜೂಕಾಗಿ ತುಂಬ ಸೆನ್ಸಿಟಿವ್ ಆಗಿ ಏನೂ ನ್ಯೂನ್ಯತೆಗಳಿಲ್ಲದೆ ಏನೂ ಒಂದು ಹೋಲ್ ಆಗ್ದಲೇ ಹೇಗೆ ಮಾಡ್ತಾನೋ ಹಾಗೆ ಶಿಕ್ಷಕರಿಗೂ ಸಹ ತುಂಬ ಕಠಿಣವಾದ ಒಂದು ಕೆಲಸ ಮಕ್ಕಳಿಗೆ ಜಾಸ್ತಿ ಭಯೋ ಆಗಿಲ್ಲ ಹೊಡೆಯೋ ಆಗಿಲ್ಲ ಶಿಕ್ಷಕರೋ ಹಾಗಿಲ್ಲ ಆದರೂ ಚೆನ್ನಾಗೇ ಬೆಳೆಸಬೇಕು ಆ ಕೆಲಸ ಶಿಕ್ಷಕರದ್ದು ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಸರ್ವತೋಮುಖ ಬೆಳವಣಿಗೆಗೆ ಅವರು ತುಂಬ ಸಹಕಾರ ನೀಡಿದ್ದಾರೆ ಅದು ಒಂದೇ ಅಲ್ಲದೆ ಬರೀ ಓದಿಂದಲ್ಲದೆ ಬೇರೆ ಎಲ್ಲದರಲ್ಲೂ ಅವರಲ್ಲಿ ಬಿದ್ದಿದ್ದಾರೆ ನಮ್ಮ ಸಂಸ್ಕೃತಿನ ನಮ್ಮ ದೇಶದ ಎಲ್ಲ ಪ್ರೀತಿಗಳನ್ನು ಅವರಲ್ಲಿ ತುಂಬಿದ್ದಾರೆ ಹೇಗೆ ನಡ್ಕೋಬೇಕು ಹೇಗಿರಬೇಕು ಅನ್ನೋದನ್ನು ತುಂಬ ಚೆಂದ ಹೇಳಿಕೊಟ್ಟಿದ್ದಾರೆ ಅದಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಶೈಕ್ಷಣಿಕವಲ್ಲದೆ ಕ್ರೀಡಾ ಸೈ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ವಿಜ್ಞಾನ ಸ್ಪರ್ಧೆ ಅದರಲ್ಲೂ ಸಹ ಆಸಕ್ತಿಯನ್ನು ಹೊಂದಿರುವುದು ನಮಗೆ ಹೆಮ್ಮೆ ತಂದಿದೆ ಇದಕ್ಕೆ ಕಾರಣ ಶಾಲೆ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಅರ್ಕಾವತಿ ಲೇಔಟಿನ ಎಲ್ಲ ಆಡಳಿತ ವರ್ಗ ಪ್ರಾಂಶುಪಾಲರು ಶಿಕ್ಷಕರು ಶಿಕ್ಷಕೇತರ ವರ್ಗ ಇದಕ್ಕೆ ಇವು ಇದಕ್ಕೆ ಮುಖ್ಯ ಕಾರಣ ಅವಳ ಈ ಹನ್ನೆರಡು ವರ್ಷಗಳ ದೀರ್ಘ ಪಯಣ ಅವಳನ್ನು ಅತಿ ಉತ್ತಮವಾದ ಪ್ರಜೆಯನ್ನಾಗಿ ಮಾಡುತ್ತದೆ ಅನ್ನೋದು ನಮ್ಮ ಅನಿಸಿಕೆ ಅದರ ಅಡಿಪಾಯ ಈ ಶಾಲೆಯಲ್ಲಿ ಆಗಿರೋದು ನಮ್ಮ ಇಬ್ಬರು ಮಕ್ಕಳನ್ನು ರಾಷ್ಟ್ರೋತ್ತಮ ವಿದ್ಯಾ ಕೇಂದ್ರಕ್ಕೆ ಸೇರಿಸಿದ ಮುಖ್ಯ ಕಾರಣ ರಾಷ್ಟ್ರೋತ್ತಮ ಪರಿಷತ್ತಿನ ಸಮಾಜದ ಕಡೆಗೆ ಇರುವಂಥ ಕಳಕಳಿ ದೇಶಪ್ರೇಮ ಮತ್ತು ದೇಶ ಸೇವೆಯ ಬಗ್ಗೆ ಇವು ಅವರು ಕೊಡುವಂತಹ ಪ್ರಾಮುಖ್ಯತೆ ಹಲವಾರು ವರ್ಷಗಳಿಂದ ನಾನು ನೋಡುತ್ತಾ ಬಂದಿರುವಂತಹ ಪ್ರತಿಯೊಂದು ಕಾರ್ಯ ವೈಖರಿ ನಾನು ರಾಷ್ಟ್ರೋತ್ತನ ಯಾಕೆ ಸೆಲೆಕ್ಟ್ ಮಾಡಿದೆ ಅಂದರೆ ಐ ಆರ್ ಟು ಗೋ ಬ್ಯಾಕ್ ಟು ಲೆವೆನ್ ಇಯರ್ಸ್ ನನ್ನ ಮಗ ಎಲ್ ಕೆ ಜಿ ಎಲ್ ಕೆ ಜಿ ಯು ಕೆ ಜಿ ಕಲಿತಾ ಇರೋ ಸಂದರ್ಭದಲ್ಲಿ ನಾನು ನನ್ನ ಹೆಂಡತಿ ಶ್ರುತಿ ಮತ್ತು ಮಗ ಟೂ ವೀಲರ್ ಹೋಗ್ತಾ ಇದ್ದೇವೆ ಯಾರೋ ಒಬ್ಬ ಟೂ ವೀಲರ್ ಹುಡ್ಕೊಂಡು ಹೋದ ನನ್ನ ಮಗ ಎಥು ಅಂದ್ಬಿಟ್ಟ ಆ ಒಂದು ಕ್ಷಣದಲ್ಲಿ ನಮಗೆ ಅನಿಸಿದ್ದು ಇದು ಸರಿ ಇಲ್ಲ ಈ ಬೆಳವಣಿಗೆ ಬರಬಾರ್ದು ಮಕ್ಕಳಿಗೆ ಆ ಟಾಲರೆನ್ಸ್ ಲೆವೆಲ್ ಆ ಏಜಲ್ಲಿ ಕಲಿತಾವಂದರೆ ಆ ಶಾಲೆಯ ಪ್ರಭಾವ ಎಷ್ಟಿರ್ಬೋದು ಅಂತೇಳಿ ನೀವು ಅಂದಾಜು ಮಾಡ್ಕೋಬೋದು ಆ ಒಂದು ಕಾರಣದಿಂದಾಗಿ ನಾವು ಒಂದನೇ ತರಗತಿಗೆ ಅವನನ್ನು ಚೇಂಜ್ ಮಾಡಬೇಕು ಅವನ ಸ್ಕೂಲ್ ಚೇಂಜ್ ಮಾಡಬೇಕು ಅಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ನಾವು ಹುಡುಕಾಡಿದ್ದೇವೆ ರಾಷ್ಟ್ರೋತ್ಥಾನ ಆವಾಗ ಬೆಳೆಯುತ್ತಿರುವ ಶಿಶು ಎರಡು ವರ್ಷ ಕಂಪ್ಲೀಟ್ ಆಗಿತ್ತು ಮೂರನೇ ವರ್ಷನಿಗೆ ಮೂರನೇ ವರ್ಷಕ್ಕೆ ಎಂಟ್ರಾಗಿತ್ತು ಸೊ ಆ ಶಿಶುವೊಂದಿಗೆ ನಮ್ಮ ಶಿಶು ಬೆಳೆಯಲಿ ಅನ್ನೋ ಉದ್ದೇಶದಿಂದ ಹಾಕಿದ್ದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ ನನ್ನ ಮಗಂದು ಐ ಆಮ್ ವೆರಿ ಪ್ರೌಡ್ ಟು ಸೇ ಕಳೆದ ಹತ್ತು ವರ್ಷಗಳಲ್ಲಿ ಅವನಲ್ಲಿ ಆದ ವ್ಯಕ್ತಿತ್ವ ಬೆಳವಣಿಗೆ ತುಂಬ ಖುಷಿ ತಂದಿದೆ ಅವನದ್ದೇ ಆದ ಒಂದು ದೃಷ್ಟಿಕೋನ ಬೆಳೆಸ್ಕೊಂಡಿದ್ದಾನೆ ಎಲ್ಲದಕ್ಕೂ ಎಲ್ಲ ವಿಷಯಗಳಿಗೂ ಅವನು ಪ್ರಾಮಾಣಿಕವಾಗಿದ್ದಾನೆ ರಾಷ್ಟ್ರ ಪ್ರೇಮನೂ ಇದೆ ರಾಷ್ಟ್ರ ಭಕ್ತಿನೂ ಇದೆ ಹಾಗೂ ತನ್ನನ್ನು ತಾನು ಸ್ವಯಂ ವಿಮರ್ಶಿಸಿಕೊಳ್ಳುವ ಒಂದು ಗುಣ ಅವನಲ್ಲಿ ಕೆಳಹಂತದಲ್ಲೂ ಹಾಕ್ಬಿಟ್ಟಿದ್ದಾರೆ ನಮ್ಮ ಎಲ್ಲ ಶಿಕ್ಷಕರು ಅದರಿಂದಾಗಿ ಅವನು ಏನು ತಪ್ಪು ಮಾಡಿದರೂ ಅದನ್ನು ತಪ್ಪು ಎಂದು ಒಪ್ಪಿಕೊಳ್ಳುವ ಧೈರ್ಯ ಇದೆ ಹಾಗೂ ಆ ತಪ್ಪನ್ನು ಪುನರಾವರ್ತಿಸಿಕೊಳ್ಳದ ಹಾಗೆ ಅವನು ಚೇಂಜ್ ಆಗಿ ಮುಂದುವರಿತಾ ಇದ್ದಾನೆ ಅದು ತುಂಬ ತುಂಬ ಖುಷಿಯ ವಿಷಯ